SK news digital ಸುದ್ದಿವಾಹಿನಿಗೆ ಸ್ವಾಗತ.
ಮುಳಬಾಗಿಲು ತಾಲೂಕು ಕಚೇರಿಯ ಪರಿಸ್ಥಿತಿ ಯಾವ ರೀತಿ ಆಗಿದೆ ಅಂದರೆ, ಬಡವರು ಬಂದರೆ ನಾಳೆ ಬಾ ಅಂತೇಳಿ ಬೋರ್ಡ್ ಹಾಕ್ಬಿಟ್ಟವ್ರೆ. ಶ್ರೀಮಂತರು, ರಿಯಲ್ ಎಸ್ಟೇಟ್ ಬಿಗ್ಲು, ಕೆರೆ ಕಳ್ಳರು ಬಂದರೆ ಅವ್ರಿಗೆ ರಾಜಾರೋಷವಾಗಿ ರಕ್ತದ ಕಂಬಳಿ ಹಾಕಿ ಅವ್ರ ಮನೆಗೆ ದಾಖಲೆಯನ್ನು ತಲುಪಿಸುವಂಥ ಮಟ್ಟಕ್ಕೆ ತಾಲೂಕಾಡಳಿತ ಹದಗೆಟ್ಟಿದೆ. 2016ರಲ್ಲಿ ಚೆನ್ನೈ ಕಾರಿಡಾರ್ಗೆ ಏತ್ರಳ್ಳಿ ಮತ್ತು ಚಿಕ್ಕನಹಳ್ಳಿ ಗ್ರಾಮಸ್ಥರ ಒಂದು ಜಮೀನು ಹೋಗಿ ನೊಂದ ರೈತರಿಗೆ ಇದುವರೆಗೂ ಪರಿಹಾರ ಸಿಕ್ಕಿಲ್ಲ. ಯಾಕಂದರೆ ಅವ್ರು ಕೊಡ್ತಾ ಇರೋದು ಬಕಾಸುರನ ಹೊಟ್ಟೆಗೆ ಅರಕಾಸು ಮಜ್ಜಿಗೆ ಅಂತೆ 3,80,000 ಕೊಡ್ತಾ ಇದ್ದಾರೆ. ಅಲ್ಲ ಸ್ವಾಮಿ, ನಿಮ್ಮದು ಗೋಮಾಳನೇ ಇರ್ಬೋದು, ಪಿ ನಂಬರ್ ಇರ್ಬೋದು, ದುರಸ್ತಿ ಮಾಡಲು ನಿಮ್ಗೆ ಯೋಗ್ಯತೆ ಇಲ್ಲ ಅಂತ ಹೇಳಿದ್ಮೇಲೆ ಆ ಒಂದು ಗೋಮಾಳದಲ್ಲಿ ನೆಟ್ಟಿರುವ ಗಿಡ ಮರಗಿಡಗಳಿಗೆ ಪರಿಹಾರ ಕೊಡ್ಬೋದು ಅಂತೇಳಿ ಕಾನೂನಿದೆ. ಆ ಕಾನೂನು ನೀವು ಯಾಕೆ ಉಲ್ಲಂಘನೆ ಮಾಡ್ತಾ ಇದ್ದೀರಾ? ಇನ್ನು ಕೋಲಾರ SLO ವಿಶೇಷ ಭೂಸ್ವಾಧೀನ ಕಚೇರಿ ಇದೆ, ಅದು ಯಾವ ರೀತಿ ಹದಗೆಟ್ಟಿದೆ ಅಂತ ಹೇಳಿದ್ರೆ ಅದು ವಸೂಲಿ ಕಚೇರಿ ಆಗುವ ಮಾರ್ಪಟ್ಬಿಟ್ಟಿದೆ. ಬಡ ರೈತರಿಗೆ ಏನಾದ್ರೂ ಪರಿಹಾರ ಕೊಡಬೇಕಂದ್ರೆ 101 ಕಾನೂನು. ಮಾಲೂರಿಂದ ಬಂಗಾರಪೇಟೆ KGF ವ್ಯಾಪ್ತಿಯಲ್ಲಿ ಯಾವ ರೈತರಿಗೂ ಪರಿಹಾರ ಕೊಡಬೇಕಾದ್ರೆ ಯಾವುದೇ ವರದಿ ಬೇಕಾಗಿಲ್ಲ. ಆದರೆ ಗಡಿಭಾಗದ ಈ ಎರಡೂ ರೈತರ ಒಂದು 15 ಜನ ರೈತರಿಗೆ ಪರಿಹಾರ ಕೊಡಬೇಕಾದ್ರೆ ಅವ್ರು ಏನು ಬಂದಿದೆ ಅಂತ ಗೊತ್ತಿಲ್ಲ. ಅದು ಏನೋ ತಹಸೀಲ್ದಾರ್ ವರದಿ ಬೇಕು, ಜಿಲ್ಲಾಧಿಕಾರಿಗೆ ವರದಿ ಬೇಕು ಅಂತೇಳಿ ಹೇಳಿ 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 2016ರಿಂದ ಇದುವರೆಗೂ ಆ ಒಂದು ಏತ್ರಳ್ಳಿ ಗ್ರಾಮದ ಸರ್ವೆ ನಂಬರ್ 34ರಲ್ಲಿ ಭೂಮಿ ಕಳ್ಕೊಂಡಿರುವ ರೈತರ ಮರಗಿಡಗಳ ಪರಿಹಾರವನ್ನೆಲ್ಲ, ಭೂ ಪರಿಹಾರವನ್ನೆಲ್ಲ, ಯಾಕಂದರೆ ಅವರು ದಲಿತರಂತೇಳಿ ನನಗೆ ನಿರ್ಲಕ್ಷ್ಯ ಮಾಡ್ತಾ ಇದ್ದೀರಾ? ಅಲ್ಲ ಸ್ವಾಮಿ, ಅವರು ಈ ಭೂಮಿಯಲ್ಲೇ ಹುಟ್ಟಿದ್ದಾರೆ. ಆ ಭೂಮಿನೂ ಸಹ ಆ ಚೆನ್ನೈ ಕಾರಿಡಾರ್ಗೆ ಹೋಗಿದೆ. ಇಲ್ಲ ದಾಖಲೆಯಾರ ಕೊಡಿ, ಇಲ್ಲ ಪರಿಹಾರ ಕೊಡಲು ನೀವು ವರದಿ ಯಾರನ್ನು ವಿಶೇಷ ಭೂಸ್ವಾಧೀನ ಕೊಡಿ. ಈ ಒಂದು ರೈತ ವಿರೋಧಿ ಮತ್ತು ದಲಿತ ವಿರೋಧಿ ನೀತಿಯನ್ನು ಖಂಡಿಸಿ ಮರಗಿಡಗಳ ಪರಿಹಾರಕ್ಕಾಗಿ 21/5/2024ರ ಮಂಗಳವಾರ ಬೆಳಗ್ಗೆ 10 ಗಂಟೆಗೆ ಚೆನ್ನೈ ಕಾರಿಡಾರ್ ಕಾಮಗಾರಿಯನ್ನು ಸ್ಥಗಿತಗೊಳಿಸಿ ಏನು ಜಾನುವಾರುಗಳು, ಕೋಳಿ, ನಾಯಿ, ಹಂದಿಗಳ ಸಮೇತ ಹೋರಾಟವನ್ನು ಮಾಡ್ತಾ ಇದ್ದೀವಿ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಚಿತ್ತೂರು PD ಇರ್ಬೋದು, ಕೋಲಾರ SL ಇರ್ಬೋದು, ತಹಸೀಲ್ದಾರ್ ಇರ್ಬೋದು, AC ಇರ್ಬೋದು, DC ಇರ್ಬೋದು, ಬರಬೇಕು. ಅಲ್ಲೇ ಬಂದು ಆ ರೈತರಿಗೆ ನ್ಯಾಯ ಸಿಗೋವರೆಗೂ ಹೋರಾಟ ಹಿಂಪಡೆಯೋದಿಲ್ಲ, ಆಹೋರಾತ್ರಿ ಧರಣಿಯನ್ನು ಮಾಡ್ತೀವಿ ಅಂತೇಳಿ ಎಚ್ಚರಿಕೆಯನ್ನು ತಾಲೂಕಾಡಳಿತ ನೀಡ್ತಾ ಇದೆ.
నా పేరు నారాయణస్వామి, ముల్బాగల్ తాలూకు, మాది ఏతరపల్లె, తిరునాథపల్లి పంచాయతీ ఏతరపల్లె. చెన్నై కారిడార్ రోడ్కి మా జమీన్ పోయింది. 2016 ఇంకా ఇప్పటి వరకు తిరులాడుతా ఉన్నాము. రోడ్ వాళ్ళంతా వచ్చి రాసుకోపోయి అవర్ నోటీస్ అంతా ఇచ్చిరి. ఈత తాలూకు ఆఫీసర్ వచ్చి మాకు రికార్డ్ చేయండి అంటే ఇప్పటికి ఎవరు ఒకరు సిక్కితే ఒకరు సిక్కేలా. తిరుగులాడి తిరుగులాడి తిరుగులాడితే చాలా పోతా ఉంది. వాళ్ళు రోడ్ వాళ్ళు అడిగితే అది లేదు ఇది లేదు అని అది ఏమో ఒకటి చెప్తా ఉన్నారు. ఈడొచ్చి అడిగితే రేపు రా, మన్నాడు రా, మన్నాడు రా, అవతల మన్నాడు రా ఇట్లా చెప్తా ఉన్నారు. దానికోసం మేము ఏం చేస్తామంటే ఆ కారిడార్ రోడ్లో పోయి ఈ 21వ తారీఖు మంగళవారము రోడ్డు బంద్ చేస్తున్నాము. దానికి సంబంధపడిన వాళ్ళు ఎవరెవరు ఉన్నారో ఆ తక్కువ వచ్చి మాట్లాడాలని మీకు మనవి చేసుకుంటాను.